ಸುಮಿತ್ರಮ್ಮ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಮಲ್ಲಿ ಜಾಜಿ
ಕೊರೋನಾ ಸಮಯದಲ್ಲಿ ತನ್ನ ಇಬ್ಬರು ಮಕ್ಕಳೊಡಗೂಡಿ ಎಲ್ಲ ಬಡವರಿಗೂ ಊಟವನ್ನು ಹಂಚಿದ ಪ್ರೀತಿಯ ಮಹಾತಾಯಿ ನಮ್ಮ ಪ್ರೇಮಲತಾ ಸಿಸ್ಟರ್ ಅವರು.
ಜಾಫಿಲಂಗ್
ಹಾಗೆ ತುಂಬ ಜನ ಬಡವರಿಗೆ ಅವರಿಗೆ ಆಸ್ಪತ್ರೆಗೆ ಸೇರಿಸಲು ಕೂಡ ಆಗದಿದ್ದ ಒಂದು ಪಕ್ಷದಲ್ಲಿ ಅವರಿಗೆ ನೆರವಾಗಿ ನಿಂತ ಪ್ರೀತಿಯ ತಾಯಿ ಮಗು ವಿಜಯಲಕ್ಷ್ಮಿ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಸ್ವರಸಂಗೀತ ಲಹರಿ ವತಿಯಿಂದ ಒಂದು ಅಭಿನಂದನಾ ಸಮಾರಂಭ, ಪುಟ್ಟದಾದ ಅಭಿನಂದನಾ ಸಮಾರಂಭ.
ಸಿಕ್ತಮ್ಮ ಮೇಡಮ್ ಅವರೇ, ಪರ್ಸ್ ಸಿಕ್ತಾ? ಏ ನೀವು ಕಾರ್ ಇಟ್ಕೊಂಡು ಹೇಳ್ಕೊಂತಾರೆ ಬಿಡ್ರೆ, ಬೇಡ. ಇಲ್ಲ, ಮುಟ್ಬಾರ್ದು. ಅವ್ರು ಚಿಕ್ಕವರು, ಇವ್ರು ದೊಡ್ಡವರಲ್ಲ. ಆಯುಷ್ ಸರ್ ಮಾಡಬಾರ್ದು. ಅವ್ರ ಬೊಮ್ಮನ ಅವ್ರಿಗೆ ಗೊತ್ತಿಲ್ಲ. ಹೌದು ಸರ್, ಬೇರೆಯವ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಿದೆ ಎಲ್ಲ.
ನೀವು ಅವಾಗವಾಗ ಅವ್ರನ್ನ ಅಪ್ರೋಚ್ ಮಾಡ್ತಾ ಇರ್ಬೇಕು, ಏನಾರ ಮಾಡ್ತಿರ್ತಾರೆ. ನೀವು ಸುಮ್ಮನೆ ಒಂದ್ ಕಡೆ ಕುತ್ಕೊಳ್ಳಿ ಮೇಡಮ್. ಆ ಅಪ್ಪನ ಕಷ್ಟ ನೀವು ಎಲ್ಲಿರ್ತೀರ, ಅಲ್ಲಿ ಇಲ್ಲಿ ಇಲ್ಲಿ ಕುದುರೆ ತರ ಸುತ್ತಾ ಇರ್ತಾರೆ ಪುಣ್ಯಾತ್ಮ.
ಹಿಂಗೆ ಮಾಡ್ತಾ ಇರ್ಬೇಕು, ಹಂಗೆ ಹಿಂಗೆ.
ಅದು ಸ್ವಲ್ಪ ಮುಂದೆ ಒಂದ್ಸಲ ಏನಿಲ್ಲ, ಮತ್ತೆ ಕಾಸು ಕಾಲ್ ಕಡೆಗೆ ನೋಡಿ ಅಷ್ಟೊಂದು ಹೆಂಗೆ ನಮಗೆ ಅವೆಲ್ಲ ಐಡಿಯಾಗಳೇ ಬರಲ್ಲ. ಜನ ನಮಗೆ ಇವಾಗ.